ಕೋಟಿಗಟ್ಟಲೆ ಹಣ ಉಳಿಯುವ ಗುತ್ತಿಗೆಯನ್ನು ಶಾಸಕ ಸಿಎನ್ ಬಾಲಕೃಷ್ಣ ಇತರರ ಹೆಸರಿನಲ್ಲಿ ತಾನೇ ಮಾಡುತ್ತಿದ್ದಾನೆ. ಸಣ್ಣ ಪುಟ್ಟ ಉಳಿಕೆಯನ್ನು ಮಾತ್ರ ಗುತ್ತಿಗೆದಾರರಿಗೆ ನೀಡುತ್ತಿದ್ದಾನೆ ಎಂದು ಮಾಜಿ ಶಾಸಕ ಪುಟ್ಟೇಗೌಡ ಗಂಭೀರವಾಗಿ ಆರೋಪಿಸಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕು ಎಂ ಶಿವರ ಗ್ರಾಮದಲ್ಲಿ ತುಂಬಿರುವಂತಹ ಕೆರೆಗೆ ಗಂಗೆ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ತಾಲೂಕಿನ ಅಭಿವೃದ್ಧಿಗಿಂತ ಕಾಂಟ್ರಾಕ್ಟರ್ ಮಾಡುವುದು ಶಾಸಕ ಬಾಲಕೃಷ್ಣನ ಉದ್ದೇಶವಾಗಿದೆ. ಯಾರೋ ಕಟ್ಟಿದ ಐಬಿಗೆ ಸುಣ್ಣ ಬಣ್ಣ ಬಳಿಯಲು ಕೋಟ್ಯಾಂತರ ರು ವೆಚ್ಚ ಮಾಡಿ ತನ್ನ ಹೆಸರು ಹಾಕಿಕೊಂಡಿದ್ದಾನೆ ಎಂದು ಇದೇ ವೇಳೆ ಅವರು ಕಟುವಾಗಿ ಟೀಕಿಸಿದ್ದಾರೆ. ಈ ವೇಳೆ ಕರ್ನಾಟಕ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷ ಲಲಿತಾ ರಾಘವ್ ದೀಪು, ಮಾಜಿ ಶಾಸಕ ಎಂಎ ಗೋಪಾಲಸ್ವಾಮಿ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜತ್ತೇನಹಳ್ಳಿ ರಾಮಚಂದ್ರು, ಎಂಕೆ ಮಂಜೇಗೌಡ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಎಂ ಶಂಕರ್, ಮುಖಂಡರಾದ ಮುತುಕದ ಹೊನ್ನೇನಹಳ್ಳಿ ಜಗದೀಶ್, ಯುವರಾಜ್, ಜೆಕೆ ಮಂಜು ಹಾಗೂ ಇತರರು ಉಪಸ್ಥಿತರಿದ್ದರು.
ಪಾಪ ಊರ್ ಕಾಂಟ್ರಾಕ್ಟ್ನೆಲ್ಲ ಯಾರು ಮಾಡ್ತಾವ್ರೆ ಅಂತಲೂ ಈ ತಾಲೂಕು ಎಲ್ಲರಿಗೂ ಗೊತ್ತಿದೆ. ಯಾರ್ಯಾರ್ದು ಹೆಸರಲ್ಲಿ ಪಾಪ ಈ ಪಾಪ ಇಲ್ಲಿ ಎಲ್ಲಿ ಕುರುವಂತ ಶಿವಸ್ವಾಮಿ ಯಾರ ಹೆಸರು ಯಾರ ಕೆಲಸ, ನಿಮ್ಮ ಒಳಗೆ ಅಂದರು ಗೌಡಗೆರೆ ರವಿ ಯಾರ ಕೆಲಸ, ಕೋಟಿಗಟ್ಟಲೆವೆಲ್ಲ ಅವರೇ ಮಾಡ್ತಾರೆ. ಈ ಸಣ್ಣ ಪುಟ್ಟದ್ದು ಯಾವ್ದಾರ ಉಳಿದ್ರ ಪಳದ್ರ ಚೀಕು ಇಲ್ಲಿ ಇರ್ತಾರೆಪ್ಪ ಹೆಣ್ಣು ಮಕ್ಕಳನ್ನ ಈ ರಾಜ್ಯದ ಹೆಣ್ಣು ಊರ್ ಲಿಫ್ಟ್ ಊರ್ ಕಾಂಟ್ರಾಕ್ಟ್ ಎಲ್ಲ ಅವನೇ ಮಾಡ್ತಾವನೆ ಯಾರ್ಯಾರ್ದು ಹೆಸರಲ್ಲಿ. ನೀವು ಕ್ಯಾನ್ವಾಸ್ ಮಾಡಬೇಡಿ ಮಗ. ಈ ಸಲ ಅವ್ರು ದಡ್ದರವ್ರೆಲ್ಲ ಕ್ಯಾನ್ವಾಸ್ ಮಾಡ್ತಾರೆ ಭಾಳ ಚೆನ್ನಾಗಿ ಅವನ ಬಗ್ಗೆ. ಇವನು channarayapatna ಐಬಿಗೆ 1 ಕೋಟಿ ದುಡ್ಡು ಹಾಕೊಂಡು ಯಾರ್ದೋ ಕಟ್ಟಿದ ಐಬಿಗೆ ಬೋರ್ಡ್ ಹಾಕಿದ್ದಾರೆ ಇವರು. ಇದೆಲ್ಲ ಗೊತ್ತಾಗ ಜನ ದಡ್ಡ ಕಾಲ್ವೇನಪ್ಪ ಗೋಪಾಲಸ್ವಾಮಿ ರಾಮಚಂದ್ರ ಇದು ಬುದ್ಧಿವಂತರವ್ರ ಕಡೆ ಸುಳ್ಳು ಹೇಳೋದು ಬೇಡ. ಅದರಲ್ಲಿ ಏನಂತೆ ಇರೋ ಸತ್ಯ ಹೇಳಿ. ನಾವು ಯಾರು ಪರ್ಮನೆಂಟ್ ಛತ್ರ ಯಾರು ಬರ್ತಾರೆ ಬಂದವ್ರ ಜೊತೆ ಹೊಂದ್ಕೊಂಡು ಒಳ್ಳೆ ಕೆಲಸ ಮಾಡೋಕ್ಕೆ ಊರು ಜನ ನೋಡಿ ಇವರು.